ಅಮ್ಮ ಅಮ್ಮ ನಾನು ಬರ್ತೀನಮ್ಮ, ಇಲ್ಲಿ ಇರಲ್ಲಮ್ಮ ನಾನು.
ಈಗ ಎಕ್ಸಾಮ್ ನಡೀತೈತಲ್ಲಮ್ಮ? ಹಾಂ, ಎಕ್ಸಾಮ್ ನಡೀತೈತಲ್ಲ, ನಾನು ಇವತ್ತು ಹೋಗ್ಬಿಟ್ಟು ಹಂಗೆ ನಾಳೆ ಸಾಯಂಕಾಲ ಬಂದ್ಬಿಡ್ತೀನಿ. ಹಂಗೆ ಅಡ್ಜಸ್ಟ್ ಮಾಡ್ಕಮ್ಮ. ನಿಮ್ಮ ಅಪ್ಪನೂ ಇಲ್ಲೇ ಇರ್ತಾರೆ.
ಹ್ಞೂ ಪರವಾಗಿಲ್ಲ ಬಿಡಮ್ಮ, ನಾನು ಈ ವರ್ಷ ಫೇಲ್ ಆದ್ರೂ ನಾನು ನಿನ್ನ ಜೊತೆ ಬರ್ತೀನಮ್ಮ, ನಾನು ಇಲ್ಲಿರಲ್ಲಮ್ಮ.
ಹಾಗೆಲ್ಲ ಅನ್ಬಾರ್ದಮ್ಮ. ಎಕ್ಸಾಮು ವರ್ಷಕ್ಕೊಂದು ಎಕ್ಸಾಮು, ಅದನ್ನ ಬಿಟ್ಟಿಟ್ಟು ಬಂದರೆ ಈ ವರ್ಷನೂ ಅದೇ ಕ್ಲಾಸೆಲ್ಲ ಓದ್ಬೇಕಾಗ್ತೈತೆ. ಸ್ವಲ್ಪ ಹಂಗೆ ಅಡ್ಜಸ್ಟ್ ಮಾಡ್ಕಮ್ಮ.
ಅಮ್ಮ, ಅವ್ರು ಅಡುಗೆ ಮಾಡೋದೆಲ್ಲ ನಂಗೆ ಇಷ್ಟ ಆಗಲ್ಲ ಅಮ್ಮ. ಗಲೀಜು ಗಲೀಜಾಗೆಲ್ಲ ಅಡುಗೆ ಮಾಡ್ತಾರೆ, ನಂಗೆ ತಿನ್ನೋಕ್ಕಾಗಲ್ಲ. ಅದನ್ನ ಲಂಚ್ ತಗೊಂಡೋದ್ರು ಫ್ರೆಂಡ್ಸ್ ಮುಂದೆಲ್ಲ ತಿನ್ನೋಕ್ಕೂ ಆಗಲ್ಲಮ್ಮ. ನಗಿತಾರಷ್ಟೇ ನನ್ನ ಫ್ರೆಂಡ್ಸು.
ನೂಡಲ್ಸ್ ಐತಲ್ಲ, ಅದು ನಿಮ್ಮ ಅಮ್ಮಗೆ ಹೇಳಿ ಯಾವ ಥರ ಮಾಡಬೇಕು ಅಂತ ಮಾಡ್ಕೊಡ್ತಾರೆ, ತಗೊಂಡು ಹೋಗಮ್ಮ.
ಇಲ್ಲ, ನಾನು ಇರಲ್ಲ ಇಲ್ಲಿ, ನಾನು ಬರ್ತೀನಿ. ಅಮ್ಮ.
ಬೇಡಪ್ಪ ಬಬ್ಲು, ಬೇಡ ಬೇಡ, ಎಕ್ಸಾಮ್ ಐತೆ ಜ್ಯೋತಿ ಅಕ್ಕ.
ಸಂಗೀತ, ಆವಾಗ ರೆಡಿ ಆಗ್ತಾ ಇದೆಯಾ?
ಊರಿ ನಮ್ಮಮ್ಮ ನೆನ್ನೆನೇ ಬರೋಕ್ಕೆ ಕೇಳಿದ್ರು, ನಾನು ಈ ಜಂಜಾಟದಲ್ಲಿ ಮರ್ತೇ ಹೋಗ್ಬಿಟ್ಟಿದ್ದೆ. ನಾಳೆ ಸಾಯಂಕಾಲಕ್ಕೆ ಬರೋಷ್ಟ್ರಲ್ಲಿ ಬಂದ್ಬಿಡ್ತೀನಿ.
ಅಯ್ಯೋ ಬೇಡ ಸಂಗೀತ, ಬೇಡ, ಹೋಗ್ಬೇಡ. ಇನ್ನೊಂದ್ಸರಿ ಯಾವಾಗಾದ್ರೂ ಹೋಗಿ ಅಂತೆ ಬಿಡು.
ಯಾಕೆ ಇವಾಗ ಅಪ್ಪ ಮಗಳು ಗಲಾಟೆ ಮಾಡ್ತಾ ಇರೋದು?
ನಮ್ಗೆ ಊಟಕ್ಕೆಲ್ಲ ಏನು ಮಾಡೋದು ಸಂಗೀತ?
ರೀ, ಮೇಷ್ಟ್ರವ್ರ ಅಮ್ಮ ಇದಾರಲ್ಲ, ಅವ್ರಿಗೆ ಹೇಳಿದ್ದೀನಿ ರೀ, ಅವ್ರು ಊಟ ತಂದ್ಕೊಡ್ತಾರೆ.
ಇಲ್ಲ ಸಂಗೀತ, ನಾನು ಬರ್ತೀನಿ, ನಾನು ಬರ್ತೀನಿ ನಿನ್ನ ಜೊತೆಗೆ. ಹ್ಮ್, ನಡಿ, ನಾನು ಇಲ್ಲಿರಲ್ಲಮ್ಮ, ನನ್ನ ಕೈಲಾಗಲ್ಲ ಇಲ್ಲಿರೋಕ್ಕೆ.
ಹ್ಞೂ ಅಮ್ಮ, ಅಪ್ಪನೂ ಇರಲ್ಲ, ನಾನು ಬರ್ತೀನಮ್ಮ.
ರೀ, ಜ್ಯೋತಿಗೆ ಎಕ್ಸಾಮ್ ನಡೀತೈತೆ, ಎಕ್ಸಾಮ್ ಬಿಟ್ಟು ಕರ್ಕೊಂಡು ಹೋಗೋದಾ?
ಪರವಾಗಿಲ್ಲ, ಇನ್ನೊಂದು ವರ್ಷ ಬರ್ಕೊಂಡು ಪಾಸ ತಳ್ಬಿಡು. ನಡಿಯಮ್ಮ, ನಾವಿಬ್ರು ಹೋಗೋಣ.
ಯಾಕೆ ಹಿಂಗೆ ಆಟ ಮಾಡ್ತಾ ಇದ್ದೀರಾ ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಮೇಷ್ಟ್ರವ್ರ ಅಮ್ಮಗೆ ಹೇಳಿದ್ದೀನಿ, ಊಟಕ್ಕೆ ಊಟಕ್ಕೆ ತಂದ್ಕೊಡ್ತಾರೆ ನಿಮಗೆ. ಏನಮ್ಮ ಸಂಗೀತ, ಅವಾಗ ರೆಡಿನಾ? ಹ್ಞೂನಮ್ಮ, ಹೊರಡ್ತಾ ಇದ್ದೀರಿ. ಅಮ್ಮ, ಇವ್ರಿಗೊಂದು ಸ್ವಲ್ಪ ಊಟಕ್ಕೆ ಕೊಟ್ಬಿಡ್ರಮ್ಮ ನಾನು ಬರೋವರೆಗೂ. ಅಯ್ಯೋ, ಅದಕ್ಕೇನಂತಮ್ಮ, ತಂದ್ಕೊಡ್ತೀನಿ ಬಿಡಮ್ಮ.
ಅಮ್ಮ ಸಂಗೀತ ಅಮ್ಮ, ನನ್ನ ಕರ್ಕೊಂಡೋಗಮ್ಮ, ನಾನು ಇಲ್ಲಿರಲ್ಲಮ್ಮ.
ಜ್ಯೋತಿ, ಹೇಳಿದ ಮಾತು ಕೇಳಬೇಕು. ಏನು ಅಪ್ಪನ ಮಗಳು ಹಿಂಗಾಟ ಮಾಡ್ತಾ ಇದ್ದೀರಾ? ಹಾಂ, ನಾನೇನು ಅಲ್ಲೇ ಇದ್ಬಿಡ್ತೀನ? ಬರ್ತೀನಿ ಒಂದು ಸ್ವಲ್ಪ ದಿವಸ ಅಷ್ಟೇ.
ಏನು ಒಂದು ಸ್ವಲ್ಪ ದಿವಸ ಅಂತ ಇದೆಯಾ? ಏನು ಒಂದು ತಿಂಗಳು ಹದಿನೈದು ದಿವಸ ಅಲ್ಲೇ ಇರಬೇಕು ಅನ್ಕೊಂಡಿದ್ಯೇನು?
ಅಯ್ಯೋ, ನಾಳೆ ಸಾಯಂಕಾಲನೇ ಬರ್ತೀನಿ ರೀ, ಬಾಯಿ ತಪ್ಪಿ ಸ್ವಲ್ಪ ದಿವಸ ಅಂತಂದೆ. ನಾಳೆ ಎಲ್ಲ ಪೂಜೆ ನಡೀತಾ ಇರ್ತೈತಾ, ಇನ್ನ ನಾಳೆ ಸಾಯಂಕಾಲ ಹೊರ್ತೀನಿ ಅಂದ್ರೆ ಮನೇಲಿ ಬಿಡ್ತಾರಾ? ಇನ್ನು ನಾಡಿದ್ದೇ ಬರೋಕ್ಕಾಗೋದು. ರಾಜಪ್ಪ, ಜ್ಯೋತಿ, ನಾನು ಊಟ ತಂದ್ಕೊಡ್ತೀನಿ ಬಿಡಮ್ಮ, ತಿನ್ನಿರಂತೆ.
ಅಜ್ಜಿ, ನಮ್ಮಮ್ಮ ನಮ್ಮ ಅಕ್ಕ ಎಲ್ಲ ಬೈತಾ ಇರ್ತಾರೆ, ನನಗೆ ಬೇಜಾರಾಗುತ್ತೆ ಅಜ್ಜಿ, ಓದ್ಕೊಳ್ಳೋಕೆಲ್ಲ ಆಗೋದೇ ಇಲ್ಲ.
ನಮ್ಮ ಮನೆಗೆ ಬಾಮ್ಮ, ನಮ್ಮ ಮನೆಗೆ ಬಂದ್ಬಿಡು ನೀನು. ಅಲ್ಲೇ ತಿನ್ಬಿಟ್ಟು ಅಲ್ಲೇ ಮಲ್ಕೊಳ್ಳಿ ನನ್ನ ಜೊತೆಗೆ. ನಮ್ಮ ಮನೆಗೆ ಬಾ, ನಮ್ಮ ಮನೆಗೆ ಊಟ ಮಾಡಿ ಅಲ್ಲೇ ಮಲ್ಕೊಂಡು ಅಲ್ಲೇ ಓದ್ಕೊಳ್ಳಿ ಅಂತೆ. ಅಲ್ಲ, ವರ್ಷ ಎಲ್ಲ ಓದಿತ್ತೀಯ, ಇವಾಗ ಪರೀಕ್ಷೆನ ಬಿಟ್ಬಿಟ್ಟು ಅಲ್ಲಿ ಫಂಕ್ಷನ್ ಕೊತ್ತೀಯ ನೀನು? ಹಾಂ
ಹಾಂ ಸರಿ ಅಜ್ಜಿ, ಆಯಿತು.
ರಾಜಪ್ಪ, ನೀನು ಊಟಕ್ಕೆ ಏನು ತೊಂದರೆ ಮಾಡಲ್ಲ ಬಿಡಪ್ಪ, ಊಟ ತಂದ್ಕೊಡ್ತೀನಿ. ಸಂಗೀತ ಹೋಗ್ಬಿಟ್ಟು ಬರಲಿ. ಹೋಗಮ್ಮ ಸಂಗೀತ, ಏನು ಒಬ್ಳೇ ಓದ್ತಾ ಇದೀಯಾ? ಇಲ್ಲಮ್ಮ, ಆ, ರೇಖಾ, ಕವಿತಾ, ನಮ್ಮತ್ತೆ, ತಾತನು ಎಲ್ಲ ಹೊರಡ್ತಾ ಇದ್ದೀರಿ.
ಬಿಟ್ಬಿಟ್ಟು ಬರ್ಬೇಕಾ ಸಂಗೀತ?
ಇಲ್ಲ ಇಲ್ಲ, ಕಾರ್ ಬಂದೈತೆ, ಅಲ್ಲಿ ದಾಮತ್ತ ಮನೆ ಹತ್ರ ನಿಲ್ಸೈತೆ. ಸಂಗೀತಕ್ಕ, ಸಂಗೀತಕ್ಕ, ರೇಖಾ ಬಂದ್ರಿ, ನೀವೆಲ್ಲ ರೆಡಿ ಆದ್ರಾ? ಹ್ಞೂ ಅಕ್ಕ, ರೆಡಿ ಆದ್ರೆ ಬಾಕ ಹೋಗೋಣ. ಬಬ್ಲು ನಡಿ, ನಾ ಹೋಗೋಣ, ಅಮ್ಮ ಬತ್ತೈತೆ.
ಹ್ಞೂ ಬಾಕ ಹೋಗೋಣ. ನಾನು ನೀನು ಮುಂದೆ ಚಿತ್ರಾನ್ನ ತಾಳದ.
ಹ್ಞೂ ಆಯಿತು, ನಡಿ ಹೋಗೋಣ. ಹ್ಞೂ ಹೋಗಿರಮ್ಮ, ನಾನು ಐದು ನಿಮಿಷ ಬಂದ್ಬಿಡ್ತೀನಿ. ಹ್ಞೂ ಸರಿ ಅಕ್ಕ, ಆಯಿತು. ಪದ್ಮಕ್ಕ, ಪದ್ಮಕ್ಕ, ಏನು ಬನ್ರಿ ಇಲ್ಲಿ. ಅಕ್ಕ, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಹುಷಾರು ಮನೆ ಕಡೆ. ಜ್ಯೋತಿನೂ ಆಮೇಲೆ ಇವರು ಮೇಶ್ ಅವ್ರ ಮನೇಲಿ ಊಟ ಮಾಡ್ಕೊತಾರೆ, ನಿಮ್ಮಿಬ್ರಿಗೂ ಏನಾದರೂ ಮಾಡ್ಕೊಳ್ರಿ. ಅದೇ ನೀನು ನಂಗೆ ಕೇಳ್ಬಿಟ್ಟು ಹೋಗ್ತಾ ನೋಡ್ಕೊಳ್ರಿ ಅಂತ. ನಮ್ಮ ಮನೆ ನಾನು ಹೆಂಗೆ ನೋಡ್ಕೊಬೇಕು ಅಂತ ನನಗೆ ಗೊತ್ತು, ನೀನೇನು ಹೇಳ್ಬೇಕಾಗಿಲ್ಲ. ನನ್ನ ಗಂಡನ ನನ್ನ ಮಗುನ ನೋಡ್ಕೊಬೇಕು ಅಂತ ನನಗೆ ಗೊತ್ತು. ಹೋಗು, ಹೋಗಿ ಒಂದು ತಿಂಗಳು ಇದ್ಬಿಟ್ಟು ಬಾ ಹೋಗು.
ಏನು ಒಂದ್ ತಿಂಗಳು? ಸಂಗೀತ ಅಮ್ಮನು ಒಂದ್ ತಿಂಗಳು ಅಲ್ಲಿರ್ಬೇಕಾ?
ಹ್ಞೂ ಇರ್ಲಿ ಬಿಡ, ನಿಂಗೇನೆ ಬಾಧೆ?
ಆ ಸಂಗೀತ ಅಮ್ಮನ ಅಲ್ಲಿದ್ಬಿಟ್ರೆ ನಮ್ಗೆಲ್ಲ ಊಟ, ನಂಗೂ ಅಪ್ಪನ್ಗೂ ಊಟ ಯಾರು ಮಾಡಿರ್ತಾರೆ? ಏನ್ ದಿನಾನು ಮೇಶ್ವರ್ ಮನೆಗೆ ತಿನ್ನಕತ್ತೈತ ಊಟ?
ನಾನಿಲ್ಲ ಮಾಡಿರ್ತೀನಿ, ಸುಮ್ಮನೆ ಇರೋ. ಅದೇನ ನನ್ನ ಕೈ ಊಟ ತಿಂದಿರೋ ದೊಡ್ಡೋಳಾಗ್ಬಿಟ್ಟಿದ್ಯಾ ನೀನು? ಹಾ, ಬಲ್ ಬಿತ್ತಿರಿದ್ದಂಗಿದ್ಯಾ?
ಓ ನನಗೆ ಬೇಡ ನಿನ್ ನಿನ್ನ ಊಟ, ನೀನು ಚೆನ್ನಾಗಿ ಮಾಡಲ್ಲ, ನಂಗೆ ಬೇಕಾಗಿಲ್ಲ. ನಾನು ಬಾಕ್ಸಿ ಎತ್ಕೊಂಡು ಹೋಗೋಕ್ಕಾಗಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ನಗಿತಾರಷ್ಟೇ. ಚಿತ್ರಾನ್ನ ಮಾಡು ಅಂತಂದ್ರೆ ಇನ್ನೊಂದು ಅನ್ನ ಮಾಡ್ತೀಯ, ನನಗೆ ಬೇಕಾಗಿಲ್ಲ. ದೋಸೆ ಮಾಡ್ಕೊಡಂದ್ರೆ ರೊಟ್ಟಿ ಮಾಡ್ಕೊಡ್ತೀಯ, ನಂಗೆ ಬೇಡ ಅಂದ್ರೆ ಬೇಡ. ಸಂಗೀತಮ್ಮ, ನೀವು ನಾಳೆ ಸಾಯಂಕಾಲ ಬಂದ್ಬಿಡ್ರಿ, ಇಲ್ಲ ಅಂತಂದ್ರೆ ನಾನು ಎಕ್ಸಾಮ್ ಬರೋದು ಬಿಟ್ಬಿಟ್ಟು ಬಂದ್ಬಿಡ್ತೀನಿ ಅಷ್ಟೇ, ಬಸ್ ಹತ್ತಿ ಬ ಬೆಂಗಳೂರ್ಕ.
ಬರ್ತೀನಿ ಹೇಳಮ್ಮ, ನಾಳೆ ಸಾಯಂಕಾಲ ತಪ್ಪಿದ್ರೆ ನಾಳೆ ಬೆಳಗ್ಗೆನೆ ಬಂದ್ಬಿಡ್ತೀನಿ. ನೀನು ಎಕ್ಸಾಮ್ಗೆ ಹೋಗಮ್ಮ, ಎಕ್ಸಾಮ್ ಮಿಸ್ ಮಾಡ್ಕೊಂಬೇಡ. ಒಂದು ವರ್ಷ ಎಲ್ಲ ಓದಿದ್ಯಾ, ಇವಾಗ ಎಕ್ಸಾಮ್ ಮಿಸ್ ಮಾಡ್ಕೊಂಡ್ರೆ ಹೆಂಗೆ ಹೇಳು?
ಇಲ್ಲ ಸಂಗೀತ, ಬೇಕಂದ್ರೆ ನಾನು ನಾಳೆ ಬರ್ತೀನಿ, ನನ್ನ ಜೊತೆಗೆ ಬಂದ್ಬಿಡು. ನೀನು ಅಲ್ಲಿ ಜಾಸ್ತಿ ದಿವಸ ಇರೋಕೆ ಹೋಗಬೇಡ ಅಲ್ಲೇ.
ಓ ಬಲ್ ಬಿತ್ರಿಗ್ಯಾ ನೀನು? ಏನ್ ನಾನು ಮಾಡಿಕಲ್ಲ ಅಂತೀನಿ ಅಡುಗೆ, ಒಂದೆರಡು ದಿವಸ ಇದ್ಬಿಟ್ಟು ಬರ್ಲಿ ಬಿಡು.
ಸಂಗೀತಮ್ಮ, ನೀವು ಬಂದ್ಬಿಡ್ರಿ ಬೇಗ.
ಸರಿ, ನಾನು ಹೋಗಿ ಬರ್ತೀನಿ ಜ್ಯೋತಿ. ಹಾಂ ರೀ, ನಾನು ಹೋಗಿ ಬರ್ತೀನಿ. ಅಕ್ಕ ಮನೆ ಕಡೆ ಹುಷಾರು, ನಾನು ನೋಡ್ಕೊಂತೀನಿ ಹೋಗಮ್ಮ, ನಾನು ನೋಡ್ಕೊಂತೀನಿ ಹೋಗು. ಅದೇನೋ ಶಾಸ್ತ್ರ ಹೇಳ್ತಾರಲ್ಲ, ಮೂರತ್ತೋಳು ಆರತ್ತೋಳು ಕೇಳಪ್ಪಂತ ತಂಗೆ. ಏನ್ ನಾವೇನು ಸಂಸಾರನೇ ಮಾಡಿಲ್ಲ, ಸಂಸಾರನೇ ಕಂಡಿಲ್ಲ, ನಾನು ನೋಡ್ಕೊಂತೀನಿ ಹೋಗು.
ಸಂಗೀತಮ್ಮ, ನಾನು ಬರ್ತೀನಿ ಕಾರ್ ಗಂಟ.
ಏನು ಮಾಡ್ಕೊಡ್ಲಿ ಊಟ?
ಏನು ಬೇಡ ನಂಗೆ, ನಾನು ಮೇಶ್ವರ ಮನೆಗೆ ಊಟ ಮಾಡ್ತೀನಿ.
ಅಯ್ಯೋ ಅದೇನು ಬೇಕು ಅಂತ ಬೊಗಳು, ಮಾಡ್ತೀನಿ.
ಏನು ಬೇಡ ನಂಗೆ, ತಲೆನೋಯ್ತೈತೆ, ನಾನು ಮಲ್ಕೊಬೇಕು ಸುತ್ತು.
ರಿಕ್ಷಾನೇ ನಚ್ಚಲ, ಜಾಸ್ತಿ ತಲೆ ನೋಯ್ತಾಯ್ತಾ?
ವಿಕ್ಸು ಬೇಡ, ಯಾವುದು ಬೇಡ.
ಹೆಂಗಾಡ್ತಾರೆ ನೋಡು ಬಿತ್ತರ್ ನನ್ನ ಮಗನು. ಹ್ಞೂ
ಅಮ್ಮ, ಎತ್ತ ಓದ್ತಾವಳೆ ಬ್ಯಾಗ್ ಎತ್ಕೊಂಡು? ಏನು ಊರ್ಗಿರ್ ಕೊಟ್ಲಾ ಹೆಂಗೆ? ಏನ್ ಬರಲ್ಲೇನಾ?
ಅವಳು ಬರಲ್ಲ ಅಂತಂದ್ರು ನಿನ್ ತಂಗಿ ನಿಮ್ಮ ಅಪ್ಪನ ಬಿಡ್ಬೇಕಲ್ಲಮ್ಮ. ನಿನ್ ತಂಗಿ ನಾನು ಓದ್ತೀನಿ ಅಂತ ಕುಣಿತಾ ಇದ್ಲು, ನಿಮ್ಮ ಅಪ್ಪನ ಬಿರಿನ್ ಬಾ ಬಿರಿನ್ ಬಾ ಅಂತ ಕುಣಿತಾ ಇದ್ಲು. ಆ ಊರ್ಕೋಗ್ಬಿಟ್ಟು ನಾಳೆ ಸಾಯಂಕಾಲ ಬರ್ತಾಳಂತೆ, ಏನೋ ಅವ್ರ ಮನೆಗೆ ಪೂಜೆ ಅಂತೆ, ಅದಕ್ಕೆ ಊರ್ಕೋಗೋಳೆ.
ಓ ಹೌದೇನಾ? ಸರಮ್ಮ, ಸರಿ ಸರಿ, ಒಂದ್ ತಿಂಗಳ ಇದ್ಬಿಟ್ಟು ಬರ್ಲಿಕ್ಕಂದ್ರೆ ಆರಾಮ್ಗ.
ಹ್ಞೂ ಇರ್ತಾಳೆ ಇರ್ತಾಳೆ, ಬಿಡ್ಬೇಕಲ್ಲ. ತಡಿ, ನಿಮ್ಮ ಅಪ್ಪನ ಜನ ತಲೆನೋವಂತೆ, ಹೋಗ್ರಷ್ಟು ವಿಕ್ಸನ ಉದ್ಬಿಟ್ಟು ಬರ್ತೀನಿ. ಎತ್ತೋದ್ ನಿನ್ ಮಗನ?
ಅಯ್ಯ ಅಲ್ಲಿ ಎಲ್ಲ ಕೂತವನೆ, ಇನ್ನ ಬಂದಿಲ್ಲ, ಅರ್ಧ ಗಂಟೆ ಆಯ್ತು ಕೂತು. ಬಾರ ಬಾರ ಅಂತಂದ್ರು ಬರ್ತಾ ಇಲ್ಲ ಅವನು, ಎತ್ಕೊಂಡೆ ಕೂತವನೆ.
ತಿನ್ನೋದ್ ಕಮ್ಮಿ ಆದ್ರಲ್ಲ, ಒಂದೊಂದು ಬಂಡಿ ತಿಂತಾನೆ, ಅದೆಲ್ಲ ಈಶಿಗೆ ಬರಬೇಡ.
ಸರಿ, ನಾನು ಕಿತ್ತೊಳ್ದು ಕರ್ಕೊಂಬರ್ತೀನಿ, ಏನೋ ಅಡ್ಗೆ ಮಾಡೋಗು, ಚೆನ್ನಾಗಿ ಮಾಡು ಏನನ.
ಏನ್ ಮಾಡ್ಬೇಕು ಶೆಟ್ಟಿ ಹೇಳೆ, ಏನ್ ಮಾಡೋಣ?
ಉಪ್ಪಿಟ್ಟು ಮಾಡಮ್ಮ, ಫಸ್ಟ್ ಜಾಸ್ತಿ ಎಣ್ಣೆ ಹಾಕಿ ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡು. ಉಪ್ಪಿಟ್ಟು ಮಾಡಿ ಅದ್ರ ಜೊತೆಗೆ ಬೋಂಡನ ಬಜ್ಜಿನ ಹಾಕಮ್ಮ.
ಹೌದಲ್ಲ, ಬೋಂಡಾ ಬಜ್ಜಿ ತಿಂದು ಎಷ್ಟು ದಿನ ಆಗೋಯ್ತು ಶೆಟ್ಟಿ? ತಡಿ ಮಾಡ್ತೀನಿ, ಹೋಗು ಆ ಬಕ್ಕೆ ತಿಕ್ಕ ತೊಳ್ದು ಕರ್ಕೊಂಬ ಹೋಗು. ಇವತ್ತು ನಾಳೆ ಏನು ಬೇಕೋ ಅದೆಲ್ಲ ಮಾಡ್ಕೊಂಡು ತಿನ್ಬಿಡ್ಬೇಕು ಚೆನ್ನಾಗಿ. ಯಾವ್ದಾನ ಒಂದು ಕೋಳಿ ಸಿಕ್ಕಿದ್ರೆ ಅದನ್ನು ಕೊಯ್ಕೊಂಡು ತಿನ್ಬಿಡೋದೆ. ಯಾವ ಕೋಳಿಗಳ ಈ ಬೈಕ್ಲಿ ಯಾವಳ ಮೇಸ ಇಲ್ಲ ಕೋಳಿಗಳನ್ನ.
ಓಹೋ ಹೋ, ರೂಮ್ ಏನು ಹಿಂಗೆ ರೆಡಿ ಮಾಡೈತೆ? ಹಾಂ, ನಾವಿದ್ದಾಗ ಎಲ್ಲೋ ಕೆಳಗೆ ಎರಡು ಹಾಸಿಗೆಗಳು ಹಾಕಿ ಬಿಟ್ಬಿಟ್ಟಿರೋರು. ಮಂಚ ಏನು, ಆ ಕಿಟಕಿಗಳಿಗೆ ಬಟ್ಟೆಗಳೇನು, ಅದೇನದು ಲೈಟ್ ಹಂಗುರಿತದೆ. ಹ್ಞೂ, ಎಷ್ಟು ರೆಡಿ ಮಾಡ್ಸವನೆ ಬಲ್ಮುಂಡೆ ಮಗ ನೀನು. ಹೆಂಗೈತಿ ಇವಾಗ ತಲೆನೋವು ಮೇಲ? ಹೆಂಗೈತಿ ಇವಾಗ ತಲೆನೋವು ನಿಂಕ?
ಏಯ್, ಇದೇನಿದ ಮಕದ ಹತ್ರ ಮಕ ತಂದಿಕ್ಕಿದ್ಯಾ ಯಾಕ?
ಅಯ್ಯೋ, ನಿನ್ನ ಹತ್ರ ನಿನ್ನ ಮಗದ ಹತ್ರ ನನ್ನ ಮಕ್ಕ ಇಕ್ಕಿದ್ದೀರಾ, ಇನ್ಯಾರ ಮಕ್ಕಳ ಹತ್ರ ಮಕ್ಕ ಇಕ್ಲಿ? ಹಾಂ, ಅದ್ಯಾಕೆ ಹಂಗ್ ಬಾಯ್ ಬಿಟ್ಕೊಂಡು ನಿಂತ್ಕೊಂಡಿದ್ಯಾ? ಹಾಂ,
ಅಲ್ಲ, ಈ ರೂಮಕ್ಕೆ ಏನಕ್ಕೆ ಬಂದಿರೋದು ನೀನು?
ತಲೆನೋವು ಅಂತ ಇದ್ದಲ್ಲ, ಅದಕ್ಕೆ ವಿಕ್ಸ್ ಹಚ್ಚೋಣ ಅಂತ ಬಂದೆ.
ಏನು ಬೇಡ ಬೇಡ, ವಿಕ್ಸೇನು ಹಚ್ಚೋದು ಬೇಡ, ನನಗೇನು ತಲೆನೋವೇನಿಲ್ಲ. ಯಾಕೆ ಇವಾಗ ಹಿಂಗೆ ಹತ್ರಕ್ಕೆ ಹತ್ರಕ್ಕೆ ಬರ್ತಾ ಇದೆಯಾ?
ಅಯ್ಯೋ, ಅದೇನದು ದೆವ್ವ ಕಂಡು ನಂಗೆ ಹಂಗ್ ಓಡೋತಾ ಇದೆಯಾ? ಹಾಂ, ಎರಡು ಮಕ್ಕಳಾಗೋರ್ಗು ನಿನ್ ಜೊತೆಗೆ ಇದ್ನಲ್ಲ, ಅದೇನೋ ಹೊಸ್ಗ ನೋಡ್ದೆ ನಂಗೆ ಆಡ್ತಾ ಇದೆಯಾ?
ಮುಂಚೆ ಎಲ್ಲನೂ ಹಲ್ಲುಗಳು ಅಷ್ಟು ಒಳಕಿದ್ವು, ಇವಾಗ ಜಾಸ್ತಿ ಮುಂದಕ್ಕೆ ಬಂದ್ಬಿಟ್ಟವೆ ಯಾಕ?
ಏನ್ ಜಾಸ್ತಿ ಮುಂದಕ್ಕೆ ಬಂದವೆ? ಹೆಂಗೂ ಇಲ್ಲ, ಮುಂಚೆ ಅಲ್ಲಿಗೆ ಹೆಂಗಿದ್ವು ಹಂಗೆ ಇರೋದು.
ಇವಾಗ ಯಾಕೆ ಇವಾಗ ನೀನು ನೀನು ಹೋಗು ಇಲ್ಲಿಂದ, ನಾನು ಮಲ್ಕೊಬೇಕು.
ಎಷ್ಟು ದಿನ ಆಯ್ತು ನಿನ್ನನ್ನು ಮಾತಾಡ್ಸಿ? ಹಾಂ, ಎಷ್ಟೋ ವರ್ಷಗಳಾಗೋದು, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಎಷ್ಟು ದಿನದಿಂದ ಮಿಟ್ಕ್ಲಾಡಿ ಇದ್ಲಲ್ಲ, ಅದಕ್ಕೆ ಮಾತಾಡ್ಸೋಕೆ ಆಗಿಲ್ಲ. ಅದ್ಯಾಕೆ ಹಂಗೆ ಬೀಳ್ತಾ ಇದೆಯಾ?
ಏನೂ ಇಲ್ಲ ಏನೂ ಇಲ್ಲ, ನಂಗೆ ತೋಟದ ಹತ್ರ ಅಷ್ಟು ಕೆಲಸ ಇದೆ, ನಾನು ಹೋಗ್ಬೇಕು.
ತಲೆನೋವು ಅಂತ ಇದ್ದೆ, ರೋಷತ್ ಮಲ್ಕ.
ಯಾಕೆ ಇಟ್ಕೊಂಡಿರೋದು ನೀನು ಇವಾಗ? ಕೈ ಬಿಡು.
ಅಯ್ಯೋ ರೋಷತ್ ಮಲ್ಕ ಬಾ, ಹೋಗ್ಲಿ, ಬಿಸಿ ಬಿಸಿ ಕಾಫಿನ ಮಾಡ್ಕೊಡ್ತೀನಿ.
ಬೇಡ ಬೇಡ ಬೇಡ, ನಾನು ಮೇಷ್ಟ್ರವ್ರ ಮನೆ ಹತ್ರ ಕಾಪಿ ಮಾಡಿಸ್ಕೊಂಡು ಕುಡಿತೀನಿ, ನಾನು ಹೋಗ್ಬೇಕು. ಬಿಡು ನನ್ನ ಕೈನ,
ಓಹೋ, ಅವಳ ಕೈ ಹಿಡ್ಕೊಂಡ್ರೆ ನಿಂಕ ಚೆನ್ನಾಗಿರ್ತದಲ್ಲ, ನಾನ್ ಕೈ ಹಿಡ್ಕೊಂಡ್ರೆ ನಿಂಕ ಬಂದಿರೋದು ಬರ್ಬಾರ್ದು ರೋಗ.
ಬಿಡು ನನ್ನ ಕೈನ, ನಾನು ಹೋಗ್ಬೇಕು.
ನಿಂತ್ಕೊ ಹೋಗಿ ಅಂತ ಏನು ಹಂಗಾಡ್ತಾ ಇದೀಯಾ? ನಾನು ನೀನು ನಿಂತ್ರೆ ಅಲ್ಲ, ಹಾಂ, ಯಾಕೆ ಹಿಂಗೆಲ್ಲ ಆಡ್ತಾ ಇದೀಯಾ?
ಏಯ್ ಪದ್ದಿ, ಪದ್ದಿ, ಉಪ್ಪಿಟ್ಟು ಇಕ್ಕೊಡ್ಬಾರ? ಉಪ್ಪಿಟ್ಟು ಮಾಡಿದ್ದೆ ಅಂತ ಇಕ್ಕೊಡ್ಬಾರ? ಯಾಕೆ ಅವನ್ ಕೈ ಇಟ್ಕೊಂಡಿದ್ಯಾ? ಹಾ? ಲೇ ಪದ್ದಿ, ಪದ್ದಿ.
ಅಮ್ಮ, ಬದುಕ್ತು ಬಡ ಜೀವ.
ಏಯ್, ಏನ್ ಕರುಮಕ್ ಬರಕ್ ಹೋಗಿದ್ ನೀನು? ಹಾ, ಉಪ್ಪಿಟ್ಟು ಮಾಡಿಲ್ಲ, ಯಾವ್ದು ಮಾಡಿಲ್ಲ, ರಾತ್ರಿಯಿಂದ ಇಟ್ಟದ ತಿನ್ ನಡಿಯಲ್ಲ.
ಸತಿ ಹೇಳಿದ್ನ ಉಪ್ಪಿಟ್ಟು ಮಾಡೋಳು ಪದ್ದಿ ಅಂತ. ನಡೆಯಲ್ಲ, ನಡಿಯ, ಉಪ್ಪಿಟ್ಟು ಮಾಡಿ ನಡಿಯ. ಏನೋ ಮಾಡ್ತಾ ಇದೀಯ ಇಲ್ಲೇ? ಯಾರೋ ಅವನು ಕೈ ಇಟ್ಕೊಂಡಿದ್ಯಾ?
ಲೇ, ಅವ್ನು ನಿಮ್ಮ ತಾತ್ನಲ್ಲೇನಾ?
ಅವನು ನಮ್ ತಾತನ? ಹಾ? ಎಲ್ಲಿಂದ ಬಂದ ಅವನು ಇದಕ್ಕಿದ್ದಂಗೆ?
ಲೇ ನಡಿಯಲ್ಲ, ನಡಿಯ, ತಿಂದ್ಬಿಟ್ಟು ಯಾತಿ ಅಂತ ನಡಿಯ.
ನಡಿ, ಉಪ್ಪಿಟ್ಟು ಮಾಡಿ ನಡಿಯ.